ಹನಿಬಾರ್ ಸಿಟಿ ಕೆಲಸ ಮಾಡಿರ್ತಾರ ಒಂದ್ ಎಕರೆ ಬೆಳಿಬೇಕಾದ್ರ ರೈತರು ಹಣ ಸಾಲ ಮಾಡ್ತಾರ ಸಾಲ ಮಾಡಿ ಕಬ್ಬು ಬೆಳಿದ ಖರ್ಚು ತಕೊಂಡ್ ಎಲ್ಲಾ ತಕೊಂಡ್ ಅವ್ರಿಗೆ ಬಾಳ್ ಉಳಿಯಂಗಿಲ್ಲ ಅವ್ರ ಮನಿ ಸಂತಿ ಮಾಡ್ಬೇಕಾದ ಒಂದೊಂದ್ಸರ್ತಿ ಒದ್ದೆ ಆಗ್ತಿರ್ತಾರ ನಾವ್ ರೈತ್ರಿಗೇನ್ ಬಾಳ್ ನಾವ್ ರೈತ್ ಏನ್ ಬಾಳ್ ಕೇಳಾಕತ್ತಿಲ್ಲ ಅವ್ರನ್ನ ಬರೀ ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದನೂರ್ ಕೊಡೋ ಅಷ್ಟೇ ಕೇಳಾಕತಿವ್ ಒಂದ್ ಕೆಜಿ ಸಕ್ರಿಗೆ ನಲ್ವತ್ತೆರಡು ರೂಪಾಯಿ ತಗೋತಾರ ಒಂದ್ ಟನ್ ಕಬ್ಬಿಗೆ ಮೂರ್ ರೈತರು ಸಮಾಧಾನದಿಂದ ಇರ್ತಾರ ರೈತರ ಆದ್ರಾಳ್ಮೆ ಯಾವತ್ತು ಪರೀಕ್ಷೆ ರೈತರ ರೊಚ್ಚಿಗೆ ಬಾಳ್ ಕೆಟ್ಟ ಪರಿಸ್ಥಿತಿ ರೈತರಿಗೆ ಸಮಾಧಾನದಿಂದ ಇರುದು ಗೊತ್ತೈತಿ ರೈತರು ಒಂದ್ ವೇಳೆ ರೊಚ್ಚಿಗೆದ್ರೀ ರೂಪ ತಾಳುದು ರೈತರಿಗೆ ಗೊತ್ತೈತಿ ಅಂತ ಹೇಳ್ಬೋದು ಕೊಡಬೇಕಾ ಕೊಡ್ಲಿಲ್ಲ ಅಂದ್ರೆ ಹೋರಾಟ ನಿದ್ರಂಗೆ ಇಲ್ಲ ರೈತರ ಏನ್ ಮಾಡ್ತಾರ ಹನಿ ಬಾರ್ ಸರಿಯಾದ ಬೆಲೆ ನ್ಯಾಯವಾದ ಬೆಲೆ ಕೊಡಕೈತಿ ರಾಜಕಾರಣಿಗಳಿಗೆ ಸಮಸ್ಯೆ ಅಂತ ಸಮಸ್ಯೆ ರಾಜಕಾರಣಿಗಳು ಒಂದೊಂದು ದಿನ ಒಂದೊಂದ್ ದಿನನೂ ಬೇಡ ಬರ್ರಿ ಒಂದ್ ಒಂದ್ ತಾಸ್ ನಮ್ ಜೊತೆ ಕೆಲಸ ಮಾಡ್ಲಿ ನೋಡು ರೈತರ ಜೊತೆ ಬರೀ ಅಲ್ಲಿ ಎ ಸಿ ರೂಮ್ ಕೂತ್ ಇದನ್ನ ಹೇಳೋದ್ ಕಿತ್ ನಮ್ ಜೊತೆ ಒಂದೊಂದ್ ತಾಸ್ ಬಂದಿಲ್ಲ ರೈತರು ಹೊಟ್ಟೆ ಕಿಚ್ಚು ಗೊತ್ತಾಗುತ್ತೆ ನಿಂತ್ಕೊಂಡ ಕೈಯಾಗ ಸನಿಖಿ ಹಿಡ್ಕೊಂಡ ಸನಿಖಿ ಹೆಗಲ್ ಮೇಲೆ ಹಾಕೊಂಡ ಬೆವರ್ ಹನಿಗಳನ್ನು ಭೂಮಿಗೆ ಸುರಿಸಿ ಇಡೀ ದೇಶಕ್ಕೆ ಅನ್ನ ಕೊಡ್ತಾರ ನಮ್ ರೈತರ ಅಂತ ರೈತರಿಗೆ ಕಾರ್ಖಾನೆಯವರಾಗ್ಲಿ ಸರ್ಕಾರದವರಾಗ್ಲಿ ರಾಜಕಾರಣಿಗಳಾಗ್ಲಿ ಮರ್ಯಾದೆ ಕೊಡೋದು ಬರಿಯತ್ ನಾವೇನ್ ಮೂರ್ ಸಾವಿರದ ಒಂದು ತಕ್ಷಣ ಕೇಳಕತಿವ ಅವ್ರ್ ಕೊಡಬೇಕ ಆದ್ ನಮ್ ನ್ಯಾಯವಾದ ಬೆಲೆ ಐತಿ ಈಗ ಸರ್ಕಾರದವ್ರು ಏನಂತಕೋತಾರ ಈ ರೈತರೆಲ್ಲಾ ಹೋರಾಟ ಮಾಡಾಕತ್ತಾರಪ್ಪ ನಮ್ ಮೇಲೆ ಮೂರ್ ಸಾವಿರದ ಐದನೂರ ರೂಪಾಯಿ ಈ ಬೇಡಿಕೆ ಇಟ್ಟಾರ ಅವ್ರ ಅನ್ಕೋತಾರ ಆದ್ರ ಸರ್ಕಾರದವ್ರಿಗೆ ಕೇಳಿಲ್ಲ ಮೂರ್ ಸಾವಿರದ ಐದನೂರ ನಮ್ ಬೇಡಿಕೆ ಎಲ್ಲ ನಮ್ ಜೊತೆ ಪರವಾಗಿ ನಿಲ್ಲಂಗಿಲ್ಲ ಅಲ್ಲಿವರೆಗೂ ಹೋರಾಟ ನಿಂದ್ರಸಂಗಿಲ್ಲ ಈಗ ರೈತರಷ್ಟ ಹೋರಾಟ ಇನ್ನು ಇನ್ ಮುಂದೇನ್ ಕಬ್ಬಿನ ಬಿಲ್ ಜಾಸ್ತಿ ಮಾಡ್ಲಿಲ್ಲ ಅಂತಂದ್ರ ಆಯ್ತಾ ಶಾಲಾ ಕಾಲೇಜ್ ಮಕ್ಕಳು ಎಲ್ಲ ಹೋರಾಟ ಕೇಳಿತಾರ ಶಾಲಾ ಕಾಲೇಜ್ ಎಲ್ಲ ಮಕ್ಕಳು ಹೋರಾಟ ಕೇಳಿದ್ರೆ ನಾವು ರೈತರು ಹಿಡಿಯೋರ ಯಾರು ಇಲ್ ಮತ್ತ ರಾಜಕಾರಿಯಲ್ಲಾರು ಹಂಚ್ಕೊಂಡ್ ಕುತ್ಕೋಬೇಕೈತ್ ನೋಡ್ರಿ ಇವತ್ತನ್ನ ಬೇಕೇ ಬೇಕು ಒನ್ ಟೈಮ್ ಕಾಫಿಗೆ ಮೂರ್ ಸಾವಿರದ ಐದನೂರು ಕೊಡಲೇಬೇಕು ಬೇಕೆ ಒನ್ ಟೈಮ್ ಕಾಪಿಗೆ ಬೇಕು ಧನ್ಯವಾದಗಳು ಈ ಬೆಳಗ ಬ್ರೆ ನಾಟ್ ಐತೆ ಇಲ್ಲಿ ಕೆಲಸ ಇಲ್ಲೆಲ್ಲ ನೆಲೆಸಿರುವಂತ ನನ್ ರೈತರಿಗೆ ರೈತ ಬಂಧುಗಳಿಗೆ ಎಲ್ಲರಿಗೂ ನಿಮ್ಮ ಮನೆ ಮಗಳಾದ ಪ್ರೇರಣಾ ಆರೋಗ್ಯಕ್ಕೆ ಮಾಡುವ ಅನಂತ ಅನಂತ ನಮಸ್ಕಾರಗಳು ಇಲ್ಲಿ ನಿಮ್ನೆಲ್ಲಾರು ನೋಡಕತ್ತಿದ್ರ ನಮ್ಗ ಕಣ್ಣಾಗ ನೀರ್ ಬರ್ತೈತೆ ಆ ಸರ್ಕಾರಕ್ಕೆ ಯಾವಾಗಾದ್ರೂ ಗೊತ್ತಾಗುತ್ತ ನೀವು ಎಷ್ಟು ದಿನ ಸತತವಾಯು ಎಂಟು ದಿನಗಳಿಂದ ನೀವು ಹಿಂಗ್ ಹೋರಾಟ ಮಾಡಾಕತ್ತೀರಿ ಮಣಿ ಮಠ ಕೆಲಸ ಹೇಂತಿ ಮಕ್ಕಳ ಅಂತ ಜಾನುವಾರುಗಳನ್ನ ಎಲ್ಲಾ ಬಿಟ್ಟು ಕೆಲಸ ಮಾಡತ್ತೀರಿ ಆದ್ರೂ ನೀವು ನಿಮ್ದು ಏನಾದ್ರೂ ಗೋಳಾಟ ರೈತರಿಗೆ ಯಾವಾಗ ತಿಳಿತಕ್ಕ ಗೊತ್ತಾಗ್ತಾ ಇಲ್ಲ ದೇಶದ ಬೆನ್ನೆಲ್ಬ ರೈತ ನಿಮ್ಮ ಆತ್ಮ ಏನು ಮಾಡ್ಕೋಬೇಡ್ರಿ ಆತ್ಮ ಹತ್ಯೆ ಮಾಡ್ಕೋಬೇಡ್ರಿ ಏನು ಮಾಡ್ಕೋಬೇಡ್ರಿ ಎಲ್ಲಾರಿಗೂ ನಾವು ನಮ್ ಬೆಂಬಲ ಸಂಪೂರ್ಣವಾಗಿರುತ್ತೆ ನಿಮ್ ಬೆಂಬಲ ಕೊಡಾಕಂತ ನಾವ್ ರಮೇಶ ಗಡದಣ್ಣ ಶಾಲೆಯಿಂದ ವಿದ್ಯಾರ್ಥಿಗಳು ಶಿಕ್ಷಕರು ಮಕ್ಕಳು ಎಲ್ಲರೂ ಬಂದಿರೋ ಪೋಷಕರು ಬಂದ ನಿಮ್ಮ ಬೆಂಬಲ जय देखो जय देखो रात्रि के जय रात्रि के जय रण का भी है बेके बेके जय जय बेके बेके जय जय दुष्टtextColor के जय वाले राजकारा ಮೇಲೆ ಧಿಕ್ಕಾರ ಹಾಕ್ಬಿಡವೇ ಅವ್ರೆಲ್ಲ ಅವ್ರ ಏನೇ ಮಾಡ್ತಾರೆ ಅಲ್ಲ